ಎಸ್ ದೇವಸ್ಥಾನದ ಜೀರ್ಣೋದ್ಧಾರದ ಹಿತದೃಷ್ಟಿಯಿಂದ ಟ್ರಸ್ಟ್ನ ನಿರುಪಯುಕ್ತ ಜಮೀನನ್ನ ಮಾರಾಟ ಮಾಡಲು ಮುಂದಾಗಿರುವುದಾಗಿ Nanjangudu ಶ್ರೀ ದತ್ತಾತ್ರೇಯ ಸ್ವಾಮಿ ದೇವಸ್ಥಾನ ಟ್ರಸ್ಟ್ನ ಪದಾಧಿಕಾರಿಗಳು ಸ್ಪಷ್ಟನೆ ನೀಡಿದ್ದಾರೆ. Nanjangudu ತಾಲೂಕು ಪತ್ರಕರ್ತರ ಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಿದ ಟ್ರಸ್ಟ್ನ ಪದಾಧಿಕಾರಿಗಳು, 1965ನೇ ಇಸ್ವಿಯಲ್ಲಿ ನಂಜನಗೂಡಿನಲ್ಲಿ ಶ್ರೀ ದತ್ತಾತ್ರೇಯ ಸ್ವಾಮಿ ದೇವಸ್ಥಾನ ನಿರ್ಮಿಸಲಾಗಿದೆ. ದೇವಸ್ಥಾನಕ್ಕೆ ಕೆಲವೊಂದು ಅಭಿವೃದ್ಧಿ ಕಾರ್ಯ ಮಾಡುವ ಚಿಂತನೆಯಿಂದ Nanjangudu ಚಾಮರಾಜನಗರದ ರಸ್ತೆಯಲ್ಲಿರುವ ಟ್ರಸ್ಟ್ಗೆ ಸೇರಿದ 6 ಎಕರೆ 13 ಗುಂಟೆ ಜಮೀನನ್ನ ಎಲ್ಲರ ಒಮ್ಮತ ಪಡೆದು ಮಾರಾಟ ಮಾಡಲು ಮುಂದಾಗಿದ್ದೇವೆ. ಆದರೆ ಈ ವಿಚಾರ ತಿಳಿಯದೆ ಕೆಲವರು ನಮ್ಮ ಮೇಲೆ ಆರೋಪ ಮಾಡಿದ್ದು, ಈ ಎಲ್ಲ ಆರೋಪ ಸತ್ಯಕ್ಕೆ ದೂರವಾದದ್ದು. ಟ್ರಸ್ಟ್ ಮೇಲೆ ಭಕ್ತರು ಮತ್ತು ದಾನಿಗಳು ಯಾವುದೇ ಅನುಮಾನ ಮತ್ತು ಗೊಂದಲಕ್ಕೆ ಒಳಗಾಗದಂತೆ ಮನವಿ ಮಾಡಿದ್ರು. ಟ್ರಸ್ಟ್ನ ಅಧ್ಯಕ್ಷ MV Ramprasad ಮಾತನಾಡಿ, ಶ್ರೀ ದತ್ತಾತ್ರೇಯ ದೇವಸ್ಥಾನಕ್ಕೆ ತನ್ನದೇ ಆದ ಇತಿಹಾಸವಿದೆ. ದಶಕಗಳಿಂದಲೂ ಪೂಜೆ ಪುನಸ್ಕಾರ ನಡೀತಾ ಬಂದಿದೆ. ದೇವಸ್ಥಾನಕ್ಕೆ ಯಾವುದೇ ಆದಾಯಗಳಿಲ್ಲ. ಆದರೂ ದೇವಸ್ಥಾನ ಅಭಿವೃದ್ಧಿ ಮಾಡುವ ಸಂಕಲ್ಪಕ್ಕೆ ಟ್ರಸ್ಟ್ನ ಸದಸ್ಯರೆಲ್ಲರೂ ಮುಂದಾಗಿದ್ದೇವೆ. ಹೀಗಾಗಿ ಎಲ್ಲರೂ ಚರ್ಚಿಸಿ ಒಮ್ಮತದ ನಿರ್ಧಾರದಿಂದ ಟ್ರಸ್ಟ್ಗೆ ಸೇರಿರುವ ಉಪಯೋಗಕ್ಕೆ ಬಾರದ ಜಮೀನನ್ನ ಕಾನೂನಾತ್ಮಕವಾಗಿ ಮಾರಾಟ ಮಾಡಿ ಇದರಿಂದ ಬಂದ ಹಣದಿಂದ ದೇವಸ್ಥಾನದ ಮುಂಭಾಗವಿರುವ ಟ್ರಸ್ಟ್ಗೆ ಸೇರಿದ ಜಾಗದಲ್ಲಿ ಕಮರ್ಷಿಯಲ್ ಉಪಯೋಗಕ್ಕೆ ಬಳಸಿಕೊಂಡು ಇದರ ಆದಾಯ ಹಣದಿಂದ ದೇವಸ್ಥಾನದ ಜೀರ್ಣೋದ್ಧಾರ ಮಾಡುವ ಸದುದ್ದೇಶ ಹೊಂದಿರುವುದಾಗಿ ತಿಳಿಸಿದ್ರು. ದೇವಸ್ಥಾನದ ಟ್ರಸ್ಟ್ ಹೆಸರಿನಲ್ಲಿ ಹಣ ಮಾಡುವ ಉದ್ದೇಶ ಟ್ರಸ್ಟ್ನ ಯಾವೊಬ್ಬ ಸದಸ್ಯರಿಗೂ ಇಲ್ಲ. ಟ್ರಸ್ಟಿನ ಸದಸ್ಯರೆಲ್ಲರೂ ಗೌರವ ವ್ಯಕ್ತಿಗಳಾಗಿದ್ದಾರೆ. ಆದರೆ ಕೆಲವು ಮಾಹಿತಿ ಕೊರತೆ ಕಾರಣದಿಂದಲೋ ಅಥವಾ ಉದ್ದೇಶಪೂರ್ವಕವಾಗಿಯೋ ಸುಳ್ಳು ಸುದ್ದಿ ಹಬ್ಬಿಸಿದ್ದಾರೆ. ಈ ಮೂಲಕ ದೇವಸ್ಥಾನ ಮತ್ತು ಟ್ರಸ್ಟ್ನ ತೇಜೋವಧೆಗೆ ಮುಂದಾಗಿದ್ದಾರೆ. ಇದು ಖಂಡನೀಯ. ಇದರಿಂದ ಟ್ರಸ್ಟ್ನ ಎಲ್ಲಾ ಸದಸ್ಯರಿಗೆ ಒಂದು ರೀತಿಯ ಅಪಮಾನ ಮತ್ತು ಮಾನಸಿಕವಾಗಿ ಕಿರಿಕಿರಿಯಾಗಿದೆ. ಹೀಗಾಗಿ ನಾವಿವತ್ತು ಸುದ್ದಿಗೋಷ್ಠಿ ಮೂಲಕ ಸ್ಪಷ್ಟೀಕರಣ ನೀಡುತ್ತಿರುವುದಾಗಿ ಹೇಳಿ ದೇವಸ್ಥಾನದ ಜೀರ್ಣೋದ್ಧಾರಕ್ಕೆ ಕೈಗೊಂಡಿರುವ ಯೋಜನೆಗಳ ಬಗ್ಗೆ ವಿವರಿಸಿದ್ರು. ಟ್ರಸ್ಟ್ನ ಉಪಾಧ್ಯಕ್ಷ ಮಾದೇಸ್ವಾಮಿ ಹಾಗೂ ಪದಾಧಿಕಾರಿಗಳು ಮಾತನಾಡಿ, Nanjangudu ಅಂದ್ರೆ ಧಾರ್ಮಿಕ ಮತ್ತು ಪುಣ್ಯ ಪವಿತ್ರ ಸ್ಥಳ. ಇಂತಹ ಸ್ಥಳದಲ್ಲಿ ಶ್ರೀ ದತ್ತಾತ್ರೇಯ ಸ್ವಾಮಿ ದೇವಸ್ಥಾನವಿದೆ. ಇದು ನಮ್ಮೆಲ್ಲರ ಹೆಮ್ಮೆ. ಈ ದೇವಸ್ಥಾನವನ್ನ ಅಭಿವೃದ್ಧಿಪಡಿಸುವ ಉದ್ದೇಶದಿಂದ ನಾವೆಲ್ಲರೂ ಚರ್ಚಿಸಿ ಟ್ರಸ್ಟ್ನ ಭೂಮಿಯನ್ನ ಮಾರಾಟ ಮಾಡ್ತಿದ್ದೇವೆ. ಇದು ಯಾರೋ ಒಬ್ಬರು ಕೈಗೊಂಡಿರುವ ನಿರ್ಧಾರವಲ್ಲ, ಟ್ರಸ್ಟ್ನ ಎಲ್ಲಾ ಪದಾಧಿಕಾರಿಗಳು ಚರ್ಚಿಸಿ ಕೈಗೊಂಡ ಒಮ್ಮತದ ನಿರ್ಧಾರ. ಈ ವಿಚಾರದಲ್ಲಿ ಯಾರು ಗೊಂದಲಕ್ಕೆ ಒಳಗಾಗುವ ಅಗತ್ಯತೆ ಇಲ್ಲ. ಈ ವಿಚಾರದಲ್ಲಿ ಸುಳ್ಳು ಸುದ್ದಿ ಹಬ್ಬಿಸುವುದು ಬೇಡ. ಇದರಿಂದ ಭಕ್ತರ ಭಾವನೆಗೆ ಧಕ್ಕೆಯಾಗುವ ಸಾಧ್ಯತೆಗಳಿದೆ. ಸುಳ್ಳು ಸುದ್ದಿ ಮತ್ತು ಸಾಮಾಜಿಕ ಜಾಲತಾಣಗಳ ಮೂಲಕ ಕೀಳು ಮಟ್ಟದಲ್ಲಿ ಅಶ್ಲೀಲ ಪದ ಪ್ರಯೋಗ ಮಾಡಿ ಟ್ರಸ್ಟ್ನ ಗೌರವ ಸದಸ್ಯರನ್ನ ನಿಂದಿಸಿರೋದು ತೀವ್ರ ಬೇಸರ ತರಿಸಿದೆ. ಈ ಅಪಪ್ರಚಾರ ಮಾಡಿದವರು ಈ ಕೂಡಲೇ ಕ್ಷಮೆ ಯಾಚಿಸುವಂತೆ ಆಗ್ರಹಿಸಿದ್ರು. ಮುಂದಿನ ದಿನಗಳಲ್ಲಿ ದೇವಸ್ಥಾನ ಅಭಿವೃದ್ಧಿಗೆ ಕೈಗೊಂಡ ನಿರ್ಧಾರಕ್ಕೆ ಭಕ್ತರು ಹಾಗೂ Nanjangudu ಸೇರಿದಂತೆ ಆಸ್ತಿಕ ಸಮೂಹ ನಮಗೆ ಸಹಕಾರ ಕೊಡುವಂತೆ ಮನವಿ ಮಾಡಿದ್ರು.
ಸುದ್ದಿಗೋಷ್ಠಿಯಲ್ಲಿ ಶ್ರೀ ದತ್ತಾತ್ರೇಯ ದೇವಸ್ಥಾನ ಟ್ರಸ್ಟ್ನ ಗೌರವ ಅಧ್ಯಕ್ಷ ಯುಎನ್ ಪದ್ಮನಾಭರಾವ್, ಸಹ ಕಾರ್ಯದರ್ಶಿ ಪಿ ನರಸಿಂಹಸ್ವಾಮಿ, ಖಜಾಂಚಿ ಸುರೇಶ್, ಕಾನೂನು ಸಲಹೆಗಾರರಾದ ವಕೀಲ ಬಿ ಯೋಗೇಶ್, ಧರ್ಮದರ್ಶಿಗಳಾದ Shivashankar Dikshit, N E Sadashivu, N Narasimhaswamy, NR Krishnegowda, C Jagadish, Shivananjegowda, NC Basavanna ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು.
ನೋವಾಯಿತು. ತಕ್ಷಣ ಹೇಳಿದೆ, ಬಿಟ್ಬಿಡೋಣ, ಇದು ಬೇಡ ಇದು ಅಂತ ನಾನು ಮಾಧುಸ್ವಾಮಿಯವ್ರಿಗೂ ಹೇಳಿದೆ, ಪದ್ಮನಾಭರಾವ್ ಅವ್ರಿಗೂ ಹೇಳಿದೆ. ಇಷ್ಟು ನಮ್ಮ ಬಗ್ಗೆ ಅವರ ಅಸಮಾಧಾನ, ಒಂದು ಸಂಶಯಗಳಿರುವಾಗ ಏನಾದ್ರು ಮಾಡ್ಕೊಂಡು ಹೋಗ್ಲಿ, ಇದನ್ನ ನಡ್ಸ್ಕೊಂಡು ಹೋಗ್ಲಿ, ನಮ್ಗೆ ಯಾಕೆ ಅಂತ ಒಂದು ತೀರ್ಮಾನಕ್ಕೆ ಬಂದಿದ್ದೆ ನಾನು. ಇವತ್ತು ನನ್ನ ಮನಸ್ಸಿನಲ್ಲಿ ಹಂಗೆ ಅನಿಸ್ತಾ ಇದೆ. ಇಲ್ಲಿವರೆಗೂ ಯಾವತ್ತೂ ಯಾರ ಮೇಲೂ ಯಾವ ಆರೋಪನೂ ನನ್ನ ಮೇಲೆ ಬಂದಿಲ್ಲ. ಫ್ಯಾಮಿಲಿ ಮೇಲಾಗಲಿ, ನಮ್ಮ ತಂದೆ, ನಮ್ಮ ತಾತ ಎಲ್ಲ ನಂಜನಗೂಡಿಗೆ ಬೇಕಾದಷ್ಟು ಮಾಡಿದ್ದಾರೆ ಹೊರತು ಯಾವುದೇ ರೀತಿ ಆರೋಪಗಳು ಬರುವಂತಹ ಒಂದು ಕೆಲಸಗಳಾಗಿಲ್ಲ. ಸೊ ಹಾಗಾಗಿ ಆ ಪದಪ್ರಯೋಗಗಳಿಂದ ಮನಸ್ಸು ತುಂಬಾ ನೋವಾಯಿತು.
ಈಗ ಮುಂದಕ್ಕೆ
ನಿಜವಾಗ್ಲೂ ಅದು ಸರಿ ಇಲ್ಲ ಅದು ಅಂತ ನಾನು ಖಂಡಿತ.
ಈಗ
ಒಪ್ಪಂದ ಏನು ಆಗಿಲ್ಲ.
ನಾವು ಅವ್ರಿಗೆ ಇನ್ನೂ ತೀರ್ಮಾನ ಕೊಟ್ಟಿಲ್ಲ, ಅವ್ರಿಗೆ ಒಪಿನಿಯನ್.
ನೀವೊಂದು ಪ್ರಶ್ನೆ ಕೇಳೋದಕ್ಕೆ ಮುಂಚೆ ಇದನ್ನ ಮಾತಾಡಿದ್ದೀವಿ. ಅದನ್ನ ನಾವು ಪೇಪರಲ್ಲಿ ಪಬ್ಲಿಷ್ ಮಾಡೋ ಒಂದು ಉದ್ದೇಶನೂ ಇಟ್ಕೊಂಡಿದ್ವಿ.
ಬಿಲ್ಡರ್ನ ಗ್ರೂಪ್ ಮಾಡಿರೋದು ನೀವು, ಜಮೀನ್ ಮಾರಾಟ ಮಾಡ್ಬೇಕು ಅನ್ಕೊಂಡಿರೋರು ನೀವು.
ಆಗಿಲ್ಲ.
ಏನು ಅಗ್ರಿಮೆಂಟ್ ಆಗಿಲ್ಲ, ಏನು ಇಲ್ವಲ್ಲ, ಎಂಥದ್ದು ಇಲ್ವಲ್ಲ.
ಅವ್ರ ಜೊತೆ ಅಗ್ರಿಮೆಂಟು ಆಗಿಲ್ಲ, ಅಡ್ವಾನ್ಸ್ ಏನೂ ಆಗಿಲ್ಲ.
ಈಗ ಸರ್
ಟ್ರಸ್ಟ್ ಡೀಡಲ್ಲೇ ಇದೆಲ್ಲ ಇದೆಯಲ್ಲ, ಎಲ್ಲ
ಅಲ್ಲ, ನೀವು ಕೊಟ್ಟಿರೋದು ಬರೀ ಇಲಾಖೆಗೆಲ್ಲ ಕೊಟ್ಟಿದ್ರಿ ಅಷ್ಟೇ.
ಟ್ರಸ್ಟ್ ಡೀಡ್ ಕಾಪಿ ಕೊಡ್ತೀವಿ. ಟ್ರಸ್ಟ್ ಡೀಡಲ್ಲಿ ಎಲ್ಲ ಇದೆ. ನಮ್ಮ ಹಕ್ಕು ಬಾಧ್ಯತೆಗಳಿದೆ, ನಮ್ಮ ಜವಾಬ್ದಾರಿ ಇದೆ, ಎಲ್ಲ ರಿಜಿಸ್ಟರ್ ಆಗಿದೆ. ಬೈಲ ಇದೆ ಸರ್, ಅದು ಬೈಲ.
ಗಳಿಂದ ಗೊತ್ತಾಗಿದೆ. ಶ್ರೀ ದತ್ತಾತ್ರೇಯ ಸ್ವಾಮಿಯವರ ಪ್ರತಿಷ್ಠಾಪನೆಗೆ ಸೂಕ್ತವಾದ ಜಾಗವನ್ನು, ಅಂದರೆ ಕಪಿಲಾ ನದಿ ದಡದಲ್ಲಿ ಚಾಮುಂಡೇಶ್ವರಿ ದೇವಸ್ಥಾನದ ಪಕ್ಕದಲ್ಲಿ ಪಡೆದು ಅಲ್ಲಿ ಆಶ್ರಮವನ್ನು ನಿರ್ಮಿಸಿ ವಾಸಿಸುತ್ತಿದ್ದರೆಂದು ಶ್ರೀ ನಾಥಬಾವಾಜಿಯವರು 1945ರಲ್ಲಿ ಕಾಲವಾದರೆಂದು, ನಂತರ ಉತ್ತರ ಭಾರತದಿಂದ ಶ್ರೀ ಕೈಲಾಸಾನಂದಗಿರಿ ಎಂಬುವರು ಬಂದು ಆಶ್ರಮವನ್ನು 1955ರವರೆಗೆ ನಡೆಸಿಕೊಂಡು ಬಂದರೆಂದು, ತದನಂತರ ಈ ಜಾಗ 3ನೇ ಇಸ್ವಿಯಲ್ಲಿ ಎಡತರೆಯಿಂದ ಕೆಆರ್ ನಗರ ಯೋಗಾನಂದ ಸಂಸ್ಥಾನದ ಪೀಠಾಧಿಪತಿಗಳಾದ ಶ್ರೀ ದತ್ತಾತ್ರೇಯ ಪೀಠಾಧಿಪತಿಗಳು ನಂಜನಗೂಡಿಗೆ ಬಂದು ಇಲ್ಲಿನ ಗಣ್ಯ ವ್ಯಕ್ತಿಗಳನ್ನು ಸೇರಿಸಿ ಅವರಿಗೆ ಶ್ರೀ ದತ್ತಾತ್ರೇಯ ಸ್ವಾಮಿ ತಾನು ಇಲ್ಲಿ ಕಟ್ಟಡದ ಒಂದು ಕೋಣೆಯಲ್ಲಿ ಕತ್ತಲೆಯಲ್ಲಿ ಪೂಜೆ ಇಲ್ಲದೆ ಇರುವುದಾಗಿಯೂ ಅದನ್ನು ತಾವು ಈಗಿರುವ ಜಾಗದಲ್ಲಿ ಪ್ರತಿಷ್ಠಾಪಿಸಬೇಕೆಂದು ಆಜ್ಞೆಯಾಗಿದೆ. ಆದ್ದರಿಂದ ಅದು ಪ್ರತಿಷ್ಠಾಪನೆ ಆಗುವವರೆಗೂ ಇಲ್ಲಿಯೇ ಇರುವುದಾಗಿ ಹೇಳಿದ್ದರಿಂದ ಊರಿನ ಪ್ರಮುಖರಾದ ಸರ್ವಶ್ರೀ ಆಯುರ್ವೇದ ವಿದ್ವಾನ್ ಸಿ.ವಿ. ಪಂಡಿತರ ಅಧ್ಯಕ್ಷತೆಯಲ್ಲಿ ಶ್ರೀ ಶಂಕರನಾರಾಯಣ ಅಯ್ಯರ್, ಕೆ. ವೆಂಕಟಸುಬ್ಬನ್, ವೆಂಕಟನಾರಾಯಣಪ್ಪನವರು, ಸಿ.ಕೆ. ನಾಗಪ್ಪನವರು, ವೈ.ಕೆ. ಲಕ್ಷ್ಮಣ್ ಶೆಟ್ಟರು, ಕೆ.ಎನ್. ಗೋಪಾಲಕೃಷ್ಣ ಶೆಟ್ಟರು, ಸಂಪಂಗಿ ವೆಂಕಟಶೆಟ್ಟರು, ಕಾಂಟ್ರಾಕ್ಟರ್ ಪುಟ್ಟಯ್ಯನವರು, ಒಕ್ಕಲ್ಗೇರಿ ಲಿಂಗಯ್ಯನವರು ಮತ್ತು ಗಾರೆ ತಮ್ಮಯ್ಯನವರು ಇವರುಗಳ ಸಹಕಾರದಿಂದ ದೇವಸ್ಥಾನದ ಕೆಲಸ ಪ್ರಾರಂಭ ಆಯಿತು. 1965ನೇ ಇಸ್ವಿ ಮೇ ಮಾಹೆಯಂದು ಶಾಲಿವಾಹನ ಶಕೆ 13/5/1965ನೇ ಇಸ್ವಿಯ ಶುಭ ಸಂವತ್ಸರದ ಜ್ಯೇಷ್ಠ ಮಾಸದ ಶುದ್ಧ ಪಾಡ್ಯಮಿಯಂದು ಆಗಮಶಾಸ್ತ್ರದ ರೀತ್ಯ ಪೂರಿ ಸಂಸ್ಥಾನದ ಜಗತಿ ಕುಂಭಗಳಿಂದ ಶ್ರೀ ದತ್ತಾತ್ರೇಯ ಸ್ವಾಮಿಯ ವಿಗ್ರಹವು ಪ್ರತಿಷ್ಠಾಪನೆ ಆಯಿತು. ತದನಂತರ 48 ದಿನಗಳ ಯೋಗಾನಂದ ಮಠಾಧಿಪತಿಗಳಿಂದ ಮಂಡಲ ಪೂಜೆ ನೆರವೇರಿತು. ಊರಿನ ಪ್ರಮುಖರು ಸಭೆ ಸೇರಿ ಶ್ರೀ ಬಿ.ವಿ. ಪಂಡಿತರನ್ನು ಅಧ್ಯಕ್ಷರನ್ನಾಗಿಯೂ, ಶ್ರೀ ಶಂಕರ, ಶ್ರೀ ಕೆ. ವೆಂಕಟೇಶ್ವರವರನ್ನು ಕಾರ್ಯದರ್ಶಿಯನ್ನಾಗಿಯೂ, ಶ್ರೀ ಸಿ.ಕೆ. ನಾಗಪ್ಪನವರು, ಎ.ವಿ. ಕೃಷ್ಣನವರು, C.K. Ramaswamy, B V. Balasubramanyam, B V. Srinivasa Murthy, M S. ಬಸವರಾಜಪ್ಪನವರು ಹಾಗೂ ಶ್ರೀ ಗೂಳೇಗೌಡರು ಇವರುಗಳು ದೇವಸ್ಥಾನ ಸಮಿತಿ ಸದಸ್ಯರುಗಳಾಗಿ ಆರಿಸಲಾಯಿತು.